ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಕೆಲವೊಂದು ಉಪಾಯಗಳು, ರೆಮಿಡೀಸ್ಗಳು ನಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳನ್ನು ತೋರಿಸುತ್ತವೆ. ಮಾಡಲಿಕ್ಕೆ ಸುಲಭ, ಅಷ್ಟೇ ಪ್ರಭಾವಿ ಕೂಡ ಆಗಿರುತ್ತವೆ. ಇವತ್ತು ಇಂತಹದೇ ಒಂದು ಈಸಿ ರೆಮಿಡಿ ಬಗ್ಗೆ ತಿಳಿಯೋಣ. ಇದು ಮಾಡಲಿಕ್ಕೆ ಎಷ್ಟು ಸುಲಭನೋ ಅಷ್ಟೇ ಪ್ರಭಾವಿ ಕೂಡ ಆಗಿದೆ. ನಕಾರಾತ್ಮಕತೆಯನ್ನು ದೂರ ಮಾಡಲಿಕ್ಕೆ ಹಾಗೆಯೇ ಧನವೃದ್ಧಿಗಾಗಿ ಈ ಉಪಾಯ ಇದೆ. ಈ ಉಪಾಯ ಬೆಂಕಿಯ ಪೊಟ್ಟಣದು. ಬೆಂಕಿ ಪೊಟ್ಟಣ ಯಾವತ್ತೂ ದೇವರ ಮನೆಯಲ್ಲಿ ಇಡಬಾರ್ದು. ಅದೇ ರೀತಿ ಹೊತ್ತಿಸಿದಂತಹ ಬೆಂಕಿ ಪೊಟ್ಟಣದ ಮದ್ದುಗಳನ್ನು ದೇವರ ಮನೆಯಲ್ಲಿ ಚೆಲ್ಲಿಡಬಾರದು. ಕೆಲಸದಲ್ಲಿ ಬರುತ್ತಿರುವಂತಹ ಅಡಚಣೆಗಳನ್ನು ದೂರ ಮಾಡಲಿಕ್ಕೆ ಅಥವಾ ಸಂಕಟ ನಿವಾರಣೆಗಾಗಿ ಒಂದು ಬೆಂಕಿ ಪೊಟ್ಟಣವನ್ನು ಯಾವುದಾದರೂ ಒಂದು ಮಂದಿರದಲ್ಲಿ ಇಟ್ಟು ಬರಬೇಕು. ನೀವು ಮಂದಿರದಲ್ಲಿ ಇಟ್ಟು ಬಂದಿರುವಂತಹ ಬೆಂಕಿ ಪೊಟ್ಟಣದ ಉಪಯೋಗ ಹೆಚ್ಚಿದಂತೆ ನಿಮ್ಮ ಸಂಕಟಗಳು ದೂರವಾಗುತ್ತಾ ಹೋಗುತ್ತವೆ. ಇನ್ನೊಂದು ಪ್ರಭಾವಿ ಉಪಾಯ ನೋಡೋಣ. ಈ ಉಪಾಯಕ್ಕೆ ಒಂದು ಕೆಂಪು ಬಣ್ಣದ ಹಾಗೆ ಒಂದು ಹಸಿರು ಬಣ್ಣದ ಮೇಣಬತ್ತಿಗಳು ಬೇಕು. ಒಂದು ಬೆಂಕಿ ಪೊಟ್ಟಣ ಕೂಡ ಬೇಕು. ಧನವೃದ್ಧಿಗಾಗಿ, ಹಣದ ಅಡಚಣೆಯ ನಿವಾರಣೆಗಾಗಿ ಈ ಉಪಾಯವನ್ನು ಮಾಡಬಹುದು. ಈಶಾನ್ಯ ದಿಕ್ಕಿನಲ್ಲಿ ಅಥವಾ ಉತ್ತರ ದಿಕ್ಕಿನಲ್ಲಿ ಈ ಉಪಾಯವನ್ನು ಮಾಡಬೇಕು. ಮೊದಲನೇದಾಗಿ ತೆಳ್ಳಗಿನ ಮೇಣಬತ್ತಿಗಳನ್ನು ನೀವು ತೆಗೆದುಕೊಳ್ಳಿ. ಈ ಮೇಣಬತ್ತಿಗೆ ಸ್ವಲ್ಪ ಅತ್ತರನ್ನು ಹಚ್ಚಿ ಅದರ ಮೇಲೆ ದಾಲ್ಚಿನ್ನಿ ಪೌಡರನ್ನು ಲೇಪಿಸಿ. ನೆಲದ ಮೇಲೆ ಈ ಎರಡು ಮೇಣಬತ್ತಿಗಳನ್ನು ಇಟ್ಟು ಎರಡನ್ನು ಬೇರೆ ಬೇರೆ ಮದ್ದಿನಿಂದ ಹೊತ್ತಿಸಬೇಕು. ಈಗ ಬೆಳಗಿಸಿದ ಮೇಣಬತ್ತಿಯ ಕಡೆಗೆ ನೋಡುತ್ತಾ ನಿಮ್ಮ ಇಚ್ಛೆಯನ್ನು ಹೇಳಬೇಕು. ಮೇಣದ ಬತ್ತಿಯ ಮೇಣಬತ್ತಿ ಉರಿಯೋ ತನಕ ನೀವು ಅದರ ಪ್ರಜ್ವಲತೆಯನ್ನು ನೋಡುತ್ತಾ ನಿಮ್ಮ ಇಚ್ಛೆಯನ್ನು ಹೇಳ್ತಾ ಇರಬೇಕು. ಇದಕ್ಕಾಗಿಯೇ ನೀವು ತೆಳ್ಳಗಿನ ಸಣ್ಣ ಮೇಣಬತ್ತಿಗಳನ್ನು ತೆಗೆದುಕೋಬೇಕು. ಹೆಚ್ಚಿನ ಸಮಯ ಇದರಿಂದ ಬೇಕಾಗೋದಿಲ್ಲ. ಈ ಉಪಾಯದಿಂದ ನಿಮ್ಮ ಮೆಸೇಜ್ ಯೂನಿವರ್ಸಿಗೆ ತಲುಪುತ್ತೆ, ಅಷ್ಟೇ ಬೇಗವಾಗಿ ರಿಸಲ್ಟ್ ಕೂಡ ಸಿಗುತ್ತದೆ. ನಿಮಗೂ ಈ ಉಪಾಯ ಇಷ್ಟ ಆಗಿದರೆ ಖಂಡಿತವಾಗಿಯೂ ಮಾಡಿ ನೋಡಿ. ಶುಭವಾಗಲಿ. Bye, take.